Parijata foundation ಅಂತ ಒಂದು NGO launch ಮಾಡಿದ್ದೀವಿ. ಓಕೆ, ಅದು ಫಂಡ್ ರೈಸಿಂಗ್ ಮಾಡಿಬಿಟ್ಟು ಈ ಏನು ಸೋಷಿಯಲ್ ನಮ್ಮ ಕಂಪ್ನಿ ವಿಶ್ವಗ್ರಹಿಂದ ಎಷ್ಟಾಗುತ್ತೋ ಅಷ್ಟು ಕೊಡ್ತೀವಿ. ಬಟ್ ಒಂದು NGO ಬೇಕಲ್ಲ ಇದಕ್ಕೆಲ್ಲ, NGO ಇದೆ. ಓಕೆ, ಸೊ ಇವ್ರ ಹೆಸರು ಪ್ರವೀಣ್ ಅಂತೇಳಿ, ಒನ್ ಆಫ್ the trustee. ಇವ್ರು ಆಲ್ರೆಡಿ ಲಯನ್ ವೀರೇಶ್ ಗೊತ್ತು. ಇವರು ಲಿಂಗರಾಜ್ ಚೌಹಾನ್, ಇವರು ರಶ್ಮಿ ಅಂತ, ಆಯಿತಾ. ಮತ್ತು ನಾನು ಶಿವಕುಮಾರ್ ಅಂತ, ನಾನು one of the trustee. Okay, ಮತ್ತು ನನ್ನ ವೈಫ್ ಅರ್ಚನಾ ಕೂಡ ಇದ್ದಾರೆ ಆ ಟ್ರಸ್ಟಿಲಿ. ಇಷ್ಟು ಜನ ಸೇರಿ ಒಂದು NGO, ಅಂದರೆ ನಮ್ದಲ್ಲ, 6-7 ವರ್ಷದಿಂದ ನಡೀತಿತ್ತು. ಅದನ್ನು ನಾವು ಇನ್ನು ಮುಂದಕ್ಕೆ ನಾವು ಎಷ್ಟು ಜನ ಸೇರಿಸಿ ಇನ್ನೂ ಚೆನ್ನಾಗಿ ಒಂದು ಒಳ್ಳೆ ಉದ್ದೇಶ ಮಾಡೋಣ ಅಂತೇಳಿ ಇವತ್ತು ವರ್ಕ್ ಫ್ರಮ್ ಹೋಮ್ ಏನು ಇಂಪ್ಲಿಮೆಂಟ್ ಆಗಿದೆ, ಇಲ್ಲಿರೋರು ಮಾತ್ರ ಅಲ್ಲ, ನನಗೆ ಇವತ್ತು 7,000 ಜನ ಟೀಮ್ ಇದೆ ಕರ್ನಾಟಕ ಫುಲ್. ದಾವಣಗೆರೆಯಲ್ಲಿ ಮಾತ್ರ ಇಷ್ಟೇ ಇರೋದು, ಅರ್ಧಕ್ಕರ್ಧ ಆಬ್ಸೆಂಟ್ ಆಗಿದ್ದಾರೆ, ಅರ್ಥ ಆಗ್ತಾ ಇದೆಯಾ? ಸೊ ಇದಕ್ಕೆಲ್ಲ ಕಾರಣ ಎಸ್ಪೆಷಲಿ davanagere, ಮಧ್ಯ ಕರ್ನಾಟಕದಲ್ಲಿ ನೀವೆಲ್ಲ ಇವತ್ತು ವರ್ಕ್ ಫ್ರಮ್ ಹೋಮ್ ಖುಷಿಯಿಂದ ಮಾಡ್ತೀರಾ, ನಿಮ್ಗೇನೋ ಒಂದು ಇನ್ಕಮ್ ಬಂದಿದೆ ಅಂದರೆ ಅದಕ್ಕೆ ಒಬ್ಬ ವ್ಯಕ್ತಿ ತುಂಬ ಇಂಪಾರ್ಟೆಂಟ್ ಕಾರಣ. ತುಂಬ ವರ್ಷದಿಂದ ನಾನು ಮಾಡಬೇಕು ಅಂತಿದ್ದೆ, ಸರಿ ಸರ್ ನಾನು ಮಾಡ್ತೀನಿ ಅಂತೇಳಿ ಸತತ 2 ತಿಂಗಳಿಂದ ಹಗಲು ರಾತ್ರಿ ದುಡಿದು, ಮನೆ ಪ್ರಾಬ್ಲಮ್ ಇದ್ದರು, ಫೈನಾನ್ಷಿಯಲ್ ಪ್ರಾಬ್ಲಮ್ ಇದ್ದರು, ಸಂಬಳ ಇಲ್ಲ ಅಂದ್ರೂ ಕಸ ಗುಡಿಸಿ ನಮ್ಮ ಕೈಲಿ ಬೈಸ್ಕೊಂಡು ಅವಮಾನ ಇದ್ದರೂ ಕೂಡ, ಅವ್ರಿಗಿಷ್ಟ ಇಲ್ದವ್ರ ಜೊತೆ ಇದ್ದರೂ ಕೂಡ ರೋಡ್ ರೋಡಲ್ಲೆಲ್ಲ ತಿರುಗಿ ಈ ಟೀಮ್ ಬಿಲ್ಡ್ ಮಾಡೋ ರಶ್ಮಿಗೆ ಎಲ್ಲರೂ thanks ಹೇಳಬೇಕು, ಎಲ್ಲ ಕ್ಲ್ಯಾಪ್ಸ್ ಕೊಡಬೇಕು. ರಶ್ಮಿಗೆ ನಮ್ಮ ಟೀಮಿಂದ ಒಂದು ಸನ್ಮಾನ. Thank you Rashmi. Okay.